ಬಸವನ ಗುಡಿಗೆ ಬಂದಿದ್ದೀವಿ ನಾವು, ನನ್ನ ಫ್ರೆಂಡು. ಸೊ ಇಲ್ಲಿ ನಾವು ದೊಡ್ಡ ಗಣಪತಿಗೆ ಬಂದ್ವಿ. ಪಕ್ಕದಲ್ಲೇ
ಪಕ್ಕದಲ್ಲಿ ದೊಡ್ಡ ಬಸವ ಅಂತ ಹೇಳ್ತೀವಲ್ವಾ, ಅಲ್ಲಿಗೆ ಬಂದಿದೀವಿ. ಬಸವನ ಗುಡಿ ಅನ್ನೋ ಹೆಸರು ಬಂದಿರೋದೇ ಬಸವನಿಂದ ಆಕ್ಚುಲ್ ಆಗಿ. ಓಕೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಇಲ್ಲಿ ಆರ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ, ನಮ್ಮ ಮಸ್ತಾಗಿ ಮಾಡಿದ್ದಾರೆ. ಒಂದ್ಸಲ ನಾವು ತೋರ್ಸ್ಬಿಡ್ತೀವಿ ಇವಾಗ, ನೋಡ್ಕೊಬಿಡಿ ಎಲ್ಲರೂ.
ನಾವು ವಿಡಿಯೋದಲ್ಲಿ ನೋಡ್ಬೋದು, ಅಂದರೆ ಎಲ್ಲಿದೆ ಏನು ಅಂತ ಗೊತ್ತಾಗುತ್ತೆ. ಆದರೆ ನಾವು ಇಲ್ಲಿ ಬಂದು ಅದನ್ನು ದೇವಸ್ಥಾನದಲ್ಲಿ ನಾವು ಅಲ್ಲಿ ಒಂದು ದರ್ಶನ ಮಾಡೋದು, ಅದು ನೋಡೋದು ಆ ದೇವ್ರನ್ನ ಅಂದರೆ ತುಂಬ ಅದು ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಬಂದು ನೋಡೋದೇ ಬೆಟರ್ ಅನಿಸುತ್ತೆ.
ಮತ್ ಇನ್ನೊಂದಂದ್ರೆ ಇಲ್ಲಿ ವಿಡಿಯೋ ಮಾಡಕ್ ಬಿಡ್ತಾ ಇಲ್ಲ ಆಕ್ಚುಲ್ ಆಗಿ.
ಹಾಂ, ನಾವು ಹೊರಗಡೆ ಮಾಡಿದ್ದೀವಿ ಅಷ್ಟೇ, ಒಳಗಡೆ ಏನು ಮಾಡಲಿಲ್ಲ.
ಹ್ಮ್
ಅಲ್ಲಿ ಮಾಡೋಕ್ಕೆ ಬಿಡಲ್ಲ ಅಂತ ಸುಮಾರು ಎಲ್ಲ ದೇವಸ್ಥಾನಗಳಲ್ಲಿ ಅದೇ ಇರುತ್ತೆ, ಇಲ್ಲಿ ಕೂಡ ಅದನ್ನೇ ಮಾಡಿದ್ದಾರೆ.
ಆರ್ಟ್ ತುಂಬಾ ಚೆನ್ನಾಗಿದೆ, ನೋಡ್ಕೊ ಬರೋಣ.
ಹಾಂ, ಅಷ್ಟೇ. ಒಂದು ಖುಷಿ, ಏನೋ ಬೇರೆ ಸ್ಥಾನಕ್ಕೆ ಬಂದಿದ್ದೀವಿ ನೋಡೋಕೆ ಅಂದ ಒಂದು ಖುಷಿ ಅಷ್ಟೇ. ನೀವು ಸಿಟಿಗೆ ಬಂದರೆ ಇಲ್ಲೇ ಇಲ್ಲಿ ಬಂದು ಹೋಗ್ಬೋದು ಅನ್ನೋದೊಂದು ಅಷ್ಟೇ ಖುಷಿ ಆಗುತ್ತೆ.
ಹತ್ರದಲ್ಲೇ ಗಾಂಧಿ ಬಜಾರು ಇದೆ, ಒಂದ್ ರೌಂಡ್ ತಗೊಂಡು ಹೋಗ್ಬೋದು ಆರಾಮಾಗಿ.
ಹಾಂ ಹಾಂ, ಎಲ್ಲ ಮಾರ್ಕೆಟಿಂಗ್ ಮಾಡಿಕೊಂಡು. ದೊಡ್ಡ ಗಣಪತಿ, ಆಮೇಲೆ ದೊಡ್ಡ ಬಸವಣ್ಣ ಯಾವಾಗೋ ಒಂದು ಸಲ ಹಿಂದೆ ಬಂದಾಗ ನಾವು ನೋಡಿದ್ದು. ಸೊ ಮತ್ತೆ ಇವತ್ತು ಬಂದ್ವಲ್ಲ, ಅದು ಮಂಗಳವಾರ ಗಣೇಶನ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಬನ್ನಿ ಮತ್ತೆ ಮುಂದೆ ಏನೇನು ಸಿಗುತ್ತೆ ನೋಡ್ಕೊಂಡು ಹೋಗೋಣ.
ಮಾಡಿದ್ರಲ್ಲ, ಅದನ್ನ ಕೊಟ್ಟೋಗೋಣ ಅಂತ ಬಂದೆ.
ನಿಮಗೆ ಇಲ್ಲಿ ಶಾಪಲ್ಲಿ ಎಲ್ಲ ಗಣಪತಿ ಮತ್ತು ಬಸವಣ್ಣ ಎಲ್ಲ ಮೂರ್ತಿಗಳನ್ನ ಇಟ್ಟಿದ್ದಾರೆ. ಸೊ ಮಕ್ಕಳಿಗೆ ಆಟಿಕೆನೂ ಸಿಗುತ್ತೆ, ನಿಮ್ಗೆ ಏನು ಬೇಕಲ್ಲೆಲ್ಲ ಸಿಗುತ್ತೆ. ಎಷ್ಟು ವರ್ಷ ಆಯಿತು ನೀವು ಇಲ್ಲಿ ಇದು ಮಾಡಿ?
ಇಪ್ಪತ್ತು ವರ್ಷ ಆಯ್ತು.
ಇಲ್ಲಿ ಶಾಪ್ ಮಾಡಿ ಇಪ್ಪತ್ತು ವರ್ಷ ಆಯಿತು.
ಹ್ಮ್
ಹೇಗೆ ಅನಿಸುತ್ತೆ ನಿಮ್ಗೆ ಇಲ್ಲೆಲ್ಲ?
ಪರವಾಗಿಲ್ಲ, ಸ್ಯಾಟರ್ಡೆ ಸಂಡೇ ವ್ಯಾಪಾರ ಆಗುತ್ತೆ. ಇರ್ಲಿ ಬೇಡ, ನಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ.
ಶನಿವಾರ ಸಂಡೇ ಜಾಸ್ತಿ ಇರುತ್ತೆ ಎಂತ?
ನೋ thanks. ಇಲ್ಲ ಬೇಡ, ಪರವಾಗಿಲ್ಲ, ಇರ್ಲಿ, it's okay.
ಓಕೆ ಓಕೆ. ಸ ಶನಿವಾರ ಭಾನುವಾರ ಜಾಸ್ತಿ ಇರುತ್ತೆ ಇರುತ್ತೆ ಓಕೆ.
ನಾರ್ಮಲ್ ಆಗಿರುತ್ತೆ,
ಇವತ್ತೇ ಮಂಗಳವಾರ ಇರೋದ್ರಿಂದ ಗಣೇಶ ದೇವಸ್ಥಾನ ಸ್ವಲ್ಪ ಜನ ಇರ್ತಾರೆ.
ಕ್ರೌಡ್ ಇಲ್ಲ, ಏನಿಲ್ಲ. ಬಟ್ ಸ್ಯಾಟರ್ಡೆ ಸಂಡೇ ಕ್ರೌಡ್ ಇದೆ.
ಹ್ಞೂ, ನೋಡಿ. ಓಕೆ.
ಹ್ಮ್ ಬಾಪ್ರೆ, ಎಷ್ಟು ಭಾರ ಇದೆ ಹೇಮ ಅವರೇ ನೋಡಿ.
ಹ್ಮ್ ಎಷ್ಟಾಗತ್ತೆ ಇದು?
ಮೂರು ಸಾವಿರದ ಐನೂರು.
ಮೂರ್ ಸಾವಿರದ ಐನೂರು. ಚೆನ್ನಾಗಿದೆ ಅದು.
ಏನ್ ಕಂಚ
ಹಿತ್ತಾಳೆ.
ಹಿತ್ತಾಳೆ.
ಹಿತ್ತಾಳಿದು?
ಹ್ಮ್ ಡಿಸೈನು ಹೆಂಗ್ ಚೆನ್ನಾಗಿ ಮಾಡಿದ್ದಾರೆ.
ಅರೆ ಬಾಪ್ರೆ. ಹಾ,
ವಿಷ್ಣು ಡಿಸೈನ್.
ಹಾ, ಕಥೆ ಇದೆಯಲ್ಲ ಇಲ್ಲಿ, ಹಾವು ಕ್ಲೀನಾಗಿ ಸುತ್ಕೊಂಡು ಬಂದಿರೋದು ಎಲ್ಲ ಇದೆ, ಚೆನ್ನಾಗಿದೆ.
ವಿಷ್ಣು ಲಕ್ಷ್ಮಿ. ಹ್ಮ್
ಅಲ್ಲ, ಅಲ್ಲಿ ಆ ದೊಡ್ಡ ಬಸವಣ್ಣ ದೇವಸ್ಥಾನ.
ಈಗ ಇಷ್ಟು ಬೇಕಾಗಲ್ಲ.
ಹ್ಮ್ ಚೆನ್ನಾಗಿ ಬರುತ್ತೆ ಅವಾಗ.
ಇಲ್ಲಿ ಸ್ಟ್ಯಾಚ್ಯೂಗಳು ಮಾಡಿದ್ದಾರೆ. ಸ್ಟ್ಯಾಚ್ಯೂಗಳು ಯಾಕೆ ಮಾಡಿದ್ದಾರೆ ಅಂದ್ರೆ ಆ, ರೈತರದ್ದು ಮಾಡಿದ್ದಾರೆ.
ಇಲ್ಲಿ
ಆಕ್ಚುಲಿ ಹೇಳ್ಬೇಕಂದ್ರೆ ರೈತರದ್ದೇ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ವರ್ಷಕ್ಕೊಂದ್ಸರಿ ಹಾ, ಅಂದ್ರೆ ಇಲ್ಲಿ ಬೆಳೆದಿರೋದು ಫಸ್ಟು ಬೆಳೆ ಏನಿದೆ ಇಲ್ಲಿ ಬಸವಣ್ಣಗೆ ಕೊಡಬೇಕು ಅಂತ ಅಲ್ಲಿದು ಒಂದು ಸ್ಟೋರಿ ಇದೆ.
ಕಡಲೆಕಾಯಿ ಪರಿಷೆ ಆಗತ್ತೆ, ಕೊಡ್ಬೇಕು.
ಸೊ ನಮ್ಗೆ ಕ್ಲಿಯರಾಗಿ ಗೊತ್ತಿಲ್ಲ, ಸಾರಿ ಹೇಳಕ್ ಆಗ್ತಿಲ್ಲ.
ಇದೆಲ್ಲ ಈ ನಡುವೆ ಡೆವಲಪ್ ಮಾಡಿರೋದು. ಮೊದ್ಲೆಲ್ಲ ಏನು ಈ ತರ ಆರ್ಟ್ಗಳು ಏನು ಇರ್ಲಿಲ್ಲ.
ಏನೂ ಇರ್ಲಿಲ್ವಾ?
ಹಾ ಹಾ ಇವಾಗ ಇವಾಗ ಮಾಡಿರೋದು ಇದೆಲ್ಲ.
ಓಹೋ, ಓಕೆ.
ಈಗೊಂದು ಟೂ ಟೂ ಇಯರ್ಸ್ ಅಲ್ಲಿ ಮೇ ಬಿ.
ಓಹೋ, ಹೌದಾ?
ಮೊದ್ಲು ಏನು ಇರ್ಲಿಲ್ಲ ಇಲ್ಲಿ, ಖಾಲಿ ಜಾಗ ಇತ್ತು, ಪಕ್ಕದಲ್ಲಿರೋ ತರನೇ ಫುಲ್ ಕಾಡುಗಳ ತರ ಮರಗಳಿತ್ತು ಅಷ್ಟೇನೆ.
ಹಾ ಹಾ ಫಸ್ಟ್ ಇದೇನೋ ಹೊಲ ಇತ್ತು, ತೋಟ ಏನೋ ಅಂತಾರೆ.
ಹಾ
ಆ ನಂತರ ಅದು ಬಸವಣ್ಣದ್ದು ಬಂದಿರೋದು ಹೇಗೆ ಅಂತ ಸ್ಟೋರಿ ಕೇಳ್ಬೇಕು ನಾವ್ ಯಾರಿಗಾದ್ರೂ. ಸಾಕ್ಷಾತ್ ನಮ್ಮ ಬಸವನ ದರ್ಶನನೇ ಆಯ್ತು.
ಹ್ಮ್ ಆ ಏಕಶಿಲಾ ಬಸ್ ಏಕಶಿಲಾ ಬಸವ ಇಲ್ಲಿರೋದು. ತುಂಬಾ ಶಕ್ತಿ ಇರುವಂತ ಬಸವ ಅಂತ ಎಲ್ಲರೂ ನೆಡ್ಕೊಳ್ತಾರೆ ಬಸವಣ್ಣನಿಗೆ.
ವರ್ಲ್ಡ್ ಅಲ್ಲಿ ಇದೇ ದೊಡ್ಡದು ಅಂತ ಹೇಳ್ತಾರೆ ಅಲ್ವಾ?
ಎರಡನೇದು.
ಎರಡನೇದು.
ಹ್ಮ್ ಅಲ್ಲ,
ಓಕೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಟನ. ಮಗುನ್ ತಾಯಿ ಎತ್ಕೊಂಡು ಹೋಗಿರೋದು ನಿಜವಾಗೂ ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನೋ ತರ ಇದೆ. ಹೊಲಕ್ಕ ಎಲ್ಲೋ ಕರ್ಕೊಂಡು ಹೋಗೋ ತರ ಇದೆ.
ಹಾ, ಇಲ್ಲ ಇಲ್ಲಿ ಅವರು ಶೇಂಗಾ ಏನು ಕ ಕಡಲೆಕಾಯಿ ಅಂತ ಹೇ ಕಡಲೆಕಾಯಿ ಬೀಜ ನೀವು ಇಲ್ಲಿ ಹೇಳ್ತೀರಲ್ವಾ, ಅದನ್ನ ಮಧ್ಯದಲ್ಲಿ ಹಾಕಿ ಅವರು ಮಾರೋಕೆ ಕೂತಿದ್ದಾರೆ.
ಎಲ್ಲರೂ ಕಡಲೆಕಾಯಿ ಬೀಜ. ಹ್ಮ್ ಹೌದು, ಅದೇ ಚಿತ್ರಗಳು
ಹ್ಮ್ ಆ ತರ ಸೀನು ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅವಳು ಇದ್ದಾಳೆ.
ಇಲ್ಲಿ. ಕಡಲೆಕಾಯಿ ಪರಿಚಯ ಪರಿಚಯ ಇರೋ ತರ ಮಾಡಿದ್ದಾರೆ ಇಲ್ಲಿ ಅಷ್ಟೇ.
ಹಾ ಹಾ, ಅವನು ಸೇಲ್ ಮಾಡಕ್ ಕೂತಿದ್ದಾನೆ, ಮಾರಕ್ಕೆ ಬಂದಿದ್ದಾನೆ, ಇಲ್ಲಿ ಮಾರಕ್ಕೆ ಕೂತಿದ್ದಾನೆ.
ಹೌದು, ಅಮ್ಮ ಮಗು ಮಗಳು ಎಲ್ಲ ಬಂದಿದ್ದಾರೆ ಇಲ್ಲಿ ಜಾತ್ರೆಗೆ.
ದೇವ ಹಾ, ಹಾಗೆ.
ಸಿ ಕಡಲೆಕಾಯಿ ಬೀಜವನ್ನ ತೂಕ ಮಾಡಿ ಕೊಡ್ತಾ ಇದ್ದಾರೆ ಇವರಿಗೆ. ಇವ್ರು ತಗೊಳ್ತಾ ಇರೋರು ನೋಡಿ, ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನಮ್ ತರ ಚೆನ್ನಾಗಿ. ಕಡಲೆಕಾಯಿ ಪರಿಷೆಗೆ ಹೇಗ್ ಬರ್ತೀವೋ ಅದೇ ತರ ಇಲ್ಲಿ ಚಿತ್ರಣವನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಆಕ್ಚುಲ್ ಆಗಿ.
ಎಲ್ಲ ಕಡೆನೂ ಅದೇ ಚಿತ್ರಣಗಳು, ಬೇರೆ ಬೇರೆ ಗಂಡ ಹೆಂಡತಿ ಮಕ್ಕಳು ಫ್ರೆಂಡ್ಸು ಫ್ಯಾಮಿಲಿ ಈ ತರ ಬಂದ್ ತರ ಮಾಡಿದ್ದಾರೆ ಎಲ್ಲ.
ಹಾ, ಅಲ್ಲಿ ಕುರಿ ಮೇಯ್ಸಕ್ಕೊಬ್ಳು <laughs> ಏನೆಲ್ಲ ಮಾಡ್ತಾರೆ ನೋಡಿ.
ಹ್ಮ್
ಕೊಂಡ್ ಬಂದು ತಿಳಿಸ್ಕೊಡ್ಬೇಕು.
ಅಷ್ಟೇ. ಹಕ್ಕಿಗಳು ಹೋಗ್ತವೆ, ಪಾರಿವಾಳ, ಮರಗಳು ತುಂಬಾ ಚೆನ್ನಾಗಿದೆ ಇಲ್ಲಿ.
ಹೌದು, ತುಂಬಾ ಖುಷಿ ಆಗುತ್ತೆ ಇಲ್ಲಿ ಬಂದ್ರೆ.
ಫುಲ್ ಅದೇನೆ ಗಾಡಿಲಿ ರಾಶಿ ಹಾಕೊಂಡಿರೋದು ಎಲ್ಲ ಅದೇನೇನೆ.
ಹ್ಮ್, ಹೌದು,
ಅದೇ ಪರಿಚಯ ಜಾತ್ರೆ ಕಳ್ಳೆಕಾಯಿ ಪರಿ ಮೊಬೈಲಲ್ಲಿ ಇರುತ್ತಲ್ಲ, ಯಾಕೆ ಸುಮ್ನೆ.
ಹಾಗೆ ಬೇಜವಾಬ್ದಾರಿ.
ಏ ನೋಡಿ ಪಾರಿವಾಳ.